ತನ್ನದೇ ಜಾಗಕ್ಕೆ ಈಗ ಮಹೇಂದ್ರ ಎಂಟ್ರಿ ಕೊಟ್ಟಿದ್ದಾನೆ. ಏನಂದ್ರೆ ಮಹೇಂದ್ರ ಕಾಡಾನೆ ಕಾರ್ಯಾಚರಣೆ ಅಂದ್ರೆ ತನ್ನನ್ನ ಹಿಡಿದಂತ ಒಂದು ಜಾಗಕ್ಕೆ ಮಹೇಂದ್ರ ಬಂದಿರೋದು ಇದೀಗ ಕಾಡಾನೆನ ಹಿಡಿಯೋಕೆ. ಎಸ್ ಹೌದು, ಇದೀಗ ಕಾಡಾನೆ ಕಾರ್ಯಾಚರಣೆ ಚನ್ನಪಟ್ಟಣ ಭಾಗದಲ್ಲಿ ನಡೀತಾ ಇದೆ. ಆರು ಕುಮ್ಕಿ ಆನೆಗಳು ಎಂಟ್ರಿ ಕೊಟ್ಟಿದ್ದಾವೆ. ಅಲ್ಲಿ ಕಾಡಾನೆ ಉಪಟಳ ಜಾಸ್ತಿ ಆಗಿರುವಂತಹ ಕಾರಣ ಕಾಡಾನೆ ಕಾರ್ಯಾಚರಣೆ ಎರಡು ಆನೆಗಳನ್ನ ಹಿಡಿಬೇಕು ಅಂತ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ. ಮಹೇಂದ್ರ ಕೂಡ ಬಂದಿದ್ದಾನೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಮಹೇಂದ್ರ ಸದ್ಯಕ್ಕೆ ರೆಸ್ಟ್ ಮಾಡ್ತಾ ಇದ್ದಾನೆ, ಕ್ಯಾಂಪ್ ಅನ್ನ ಮಾಡಿದ್ದಾರೆ ಚನ್ನಪಟ್ಟಣ ಭಾಗದಲ್ಲಿ. ಮಹೇಂದ್ರ ಕೂಡ ಈಗ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾನೆ. ಶನಿವಾರದಿಂದ ಒಂದು ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡಿ. ಇನ್ನ ಚನ್ನಪಟ್ಟಣ ಮತ್ತೆ ರಾಮನಗರ ಭಾಗಕ್ಕೆ ಮಹೇಂದ್ರ ಬಂದ್ರೆ ಅಲ್ಲಿರುವಂತ ಜನರಿಗೆ ಒಂದು ಸ್ಪೆಷಲ್ ಪ್ರೀತಿ ಮಹೇಂದ್ರನ ಮೇಲೆ. ಯಾಕೆಂದ್ರೆ ಈತ ಓಡಾಡ್ಕೊಂಡಿದ್ದು ಕಾಡಾನೆ ಆದಂತಹ ಟೈಮ್ ನಲ್ಲಿ ಇದೇ ಒಂದು ಭಾಗದಲ್ಲಿ, ಇವನನ್ನ ಸೆರೆ ಹಿಡಿದಿದ್ದು ಕೂಡ ಇದೇ ಭಾಗದಲ್ಲಿ. ಈ ಒಂದು ಕಾಡು ಮಹೇಂದ್ರನಿಗೆ ಚಿರಪರಿಚಯವಾದಂತಹ ಕಾಡೆ. ಸೊ ಹೀಗಾಗಿ ಮಹೇಂದ್ರ ಈಗ ಕಾಡಾನೆ ಕಾರ್ಯಾಚರಣೆಗೆ ಬಂದಿದ್ದಾನೆ ಅಂದ್ರೆ ತನ್ನದೇ ಊರಿಗೆ ಸ್ವಾಗತ ಅಂತ ಅಭಿಮಾನಿಗಳೆಲ್ಲ ಸ್ಟೇಟಸ್ ಹಾಕೊಳ್ಳೋಕೆ ಶುರು ಮಾಡ್ತಾರೆ. ಎಲ್ರು ಕೂಡ ಮಿಸ್ ಮಾಡದೆ ವಿಶ್ ಮಾಡಿ. ಜೊತೆಗೆ ಬಿ Bhima ಜೊತೆಗೆ Bhima ಬಂದಿದ್ದಾನೆ.
ಸೊ ನೋಡ್ತಾ ಇರ್ಬೋದು, ನಮ್ಮ Bhima ಕೂಡ ಹೊರಟ್ ರೆಡಿ ಆಗಿದ್ದಾನೆ. ಇದೀಗ ಮತ್ತಿಗೋಡು ಕ್ಯಾಂಪ್ ಇಂದ ಹುಣಸೂರು ಮಾರ್ಗವಾಗಿ ಚನ್ನಪಟ್ಟಣ ಕಡೆಗೆ ಕೂಡ ಹೊರಟಿದ್ದಾನೆ Bhima. ಕಂಪ್ಲೀಟ್ Bhima ಕೂಡ ಟೀಮ್ ನಲ್ಲೇ ಇದ್ದಾನೆ. ಸೊ ಈಗ ಬೇಲೂರು ಬಿಕ್ಕೋಡು ಭಾಗದಲ್ಲಿ ಕೂಡ ಇತ್ತೀಚೆಗಷ್ಟೇ ಅಂದ್ರೆ ಕಾರ್ಯಾಚರಣೆಗೆ ಅಂತ ಬಂದಿದ್ದ. ಸೊ ಅಲ್ಲಿ ಬೆಲ್ಟ್ ಹಾಕಿ ಹೋದ, ಒಂದು ವಾರ ರೆಸ್ಟ್ ಮಾಡ್ದ. ಈಗ ಮತ್ತೊಮ್ಮೆ ಆನ್ ಡ್ಯೂಟಿ ನಮ್ಮ ಭೀಮನಿಗೆ. Bhima ಚೆನ್ನಾಗಿ ಕಾರ್ಯಾಚರಣೆಯಲ್ಲೂ ಸಹ ಭಾಗಿಯಾಗ್ಲಿ. ಭೀಮನನ್ನು ಕೂಡ ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಟ್ಟು ಆತನನ್ನು ಕೂಡ ಒಳ್ಳೆ ಒಂದು ಪರ್ಫೆಕ್ಟ್ ಕುಮ್ಕಿಯಾಗಿ ಮಾಡ್ಲಿ, ಕ್ಯಾಪ್ಟನ್ ಆಗಿ ಮಾಡ್ಲಿ ಫ್ಯೂಚರ್ ನಲ್ಲಿ. ಸೊ ಈಗ ಕಾರ್ಯಾಚರಣೆಗೆ ಆರು ಆನೆಗಳು, ಮತ್ತಿಗೋಡಿಂದ ಒಂದೇ ಆನೆ, Abhimanyu ಇಲ್ಲ, ಕೇವಲ Bhima ಮಾತ್ರ. ಇನ್ನ ನಮ್ಮ ಮಹೇಂದ್ರ ಬಳ್ಳೆ ಶಿಬಿರದಿಂದ ಕೂಡ ಹೊರಟಿದ್ದಾನೆ. ಸೊ ಕಾರ್ಯಾಚರಣೆ ಶನಿವಾರದಿಂದ ಪ್ರಾರಂಭವಾಗುತ್ತೆ. ಎಲ್ರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ ನಮ್ಮ ಮುದ್ದು ಭೀಮನಿಗೆ.